ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, ho'oponopono healer ಮತ್ತು ಲೈಫ್ ಕೋಚ್. ಮೊದಲಿಗೆ ನಿಮಗೆಲ್ಲ ಹ್ಯಾಪಿ ಮದರ್ಸ್ ಡೇ. ಪ್ರತಿಯೊಬ್ಬರಿಗೂ ತಾಯಿ ಇರ್ತಾರೆ, ಜೀವಂತವಾಗಿ ಇದ್ರು ಇಲ್ಲದಿದ್ರು ತಾಯಿ ಅನ್ನೋದಂತೂ ಇದ್ರಲ್ವಾ ಅವ್ರ ಲೈಫಲ್ಲಿ. ಕೆಲವರು ಒಂದಷ್ಟು ವರ್ಷ ನೋಡಿರ್ತಾರೆ, ಕೆಲವರು ಹುಟ್ಟಿದಾಗಿಂದಾನೇ ತಾಯಿನ ನೋಡಿರಲ್ಲ, ಕೆಲವರು ಒಂದ್ 5 ವರ್ಷದವರೆಗೆ ನೋಡಿರ್ಬಹುದು, ಕೆಲವರು 10 ವರ್ಷ, ಇನ್ ಕೆಲವರು 50 ವರ್ಷವರೆಗೂ ನೋಡಿರ್ಬಹುದು ತಾಯಿನ, ಇನ್ ಕೆಲವರು 60 ವರ್ಷ ಕೂಡ ನೋಡಿರ್ಬಹುದು. ಎಷ್ಟು ಏಜ್ ನೋಡಿ, ಎಷ್ಟು ಸಮಯ ತಾಯಿ ಜೊತೆ ಕಳೆದ್ರು ಆ ತಾಯಿಯ ಮಮತೆ ನಮ್ಮ ಜೊತೆ ಇದ್ದೇ ಇರುತ್ತೆ ಯಾವಾಗ್ಲೂ. ಯಾಕೆ? ನಾವು ತಾಯಿಯ ದೇಹದಲ್ಲಿ 9 ತಿಂಗಳಿರ್ತೀವಿ. 9 ತಿಂಗಳಿನ ನಂತರ ನಮಗೆ ಯಾವಾಗ ಅಲ್ಲಿ ಸಾಕಾಗುತ್ತೋ, ಹೊರಗೆ ಬಂದು ಜೀವನ, ಈ ಹೊರಗಿನ ಪ್ರಪಂಚನ ನೋಡ್ಬೇಕು ಅಂತ ಅನ್ಸುತ್ತೋ, ಆವಾಗ ಆ ತಾಯಿಯ ದೇಹವನ್ನ ಸೀಳ್ಕೊಂಡು ನಾವು ಹುಟ್ಟಿ ಬರ್ತೀವಿ. ಆ ತಾಯಿಗೆ ಆಗುವಂತ ಆ ಸಮಯದಲ್ಲಿ ಆ ನೋವು ನೋವಂತ ಅನ್ಸೋದೇ ಇಲ್ಲ. ಆಕ್ಚುಲಿ ಅದೇ ಎಲ್ಲಾ ನೋವುಗಳಿಗಿಂತ ಕಠಿಣವಾದ ನೋವು. ಆದ್ರೆ ಅನ್ಸಲ್ಲ, ಯಾಕೆಂದ್ರೆ ಆ ಮಗುನ ನೋಡಿದ ತಕ್ಷಣ ಆ ತಾಯಿಯ ಹೃದಯ, ದೇಹ ಎಲ್ಲ ಏನೇ ಕಷ್ಟಗಳು ನೋವುಗಳಿದ್ರು ಎಲ್ಲ ಮರ್ತೋಗುತ್ತೆ. ಇನ್ ನಾನ್ ನನ್ನ ಎಕ್ಸ್ಪೀರಿಯನ್ಸ್ ಆಗಿ ಹೇಳಿದೆ ಒಂದು ತಾಯಿಯಾಗಿ. ಸೊ ಈಗ ನಾವು ತಾಯಿ ಅಂದ್ರೆ ಒಂದ್ ಜೋರಾಗಿ ನಕ್ಕಿದ್ರು, ನಕ್ಕು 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 ಹೊಟ್ಟೆ ನೋವಾದಾಗ್ಲು ಅಮ್ಮ ಅಂತೀವಿ ಅಲ್ವಾ? ಬಿದ್ರೂನು ಅಮ್ಮ ಅಂತ ಅಳ್ತೀವಿ, ಎಲ್ಲಾದ್ರೂ ತಾಕಿದ್ರೂನು ಅಮ್ಮ ಅಂತೀವಿ. ಏನೇ ಮಾಡಿದ್ರು ಆಟೋಮ್ಯಾಟಿಕ್ ಆಗಿ ನಮ್ಮ ಬಾಯಲ್ಲಿ ಬರೋದು ಅಮ್ಮ. ಅಂದ್ರೆ ನಮ್ಮ ಸಬ್ ಕಾನ್ಶಿಯಸ್ ಅಲ್ಲಿ ಅಮ್ಮನ ಜೊತೆ ನಾವ್ ಎಷ್ಟು ಅಟ್ಯಾಚ್ಡ್ ಆಗಿರ್ತೀವಿ ಅಂದ್ರೆ, ಹೊಟ್ಟೆ ಒಳಗಿದ್ದಾಗ ಅಮ್ಮನ ಜೊತೆ ನಮ್ಮ ಬಾಂಧವ್ಯ ಏನಿತ್ತು, ಹೊರಗ್ ಬಂದಿದ್ರು ನಮಗೆ ಯಾವ್ದೇ ಏಜ್ ಆಗಿದ್ರೂನು ಆ ಬಾಂಧವ್ಯ ನಮ್ಮ ಈ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಹಾಗೆ ಉಳ್ಕೊಂಡಿರತ್ತೆ. ಅದಕ್ಕೆ ನಾವು ನಮ್ಗೆ ಗೊತ್ತಿಲ್ಲದೆ ಬರೋದು, ನಮಗೆ ಗೊತ್ತಿಲ್ಲದೆ ಬರೋದು ಯಾವಾಗ? ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸೇವ್ ಆದಾಗ, ಆ ಪ್ರೋಗ್ರಾಮ್ ಸ್ಟ್ರಾಂಗ್ ಆಗಿ ಹೀಗೆ ಹಿಡಿದಿಟ್ಕೊಂಡಾಗ. ಸೊ ನಾವು ತಾಯಿ ಅನ್ನೋ ಇಮೋಷನ್ನ ಎಷ್ಟು ಆಳವಾಗಿ ನಮ್ಮ ಸಬ್ ಕಾನ್ಶಿಯಸ್ ಅಲ್ಲಿ ಇಟ್ಕೊಂಡಿರ್ತೀವಿ ಅಂದ್ರೆ, ಏನೇ ಆದ್ರೂನು ಫಸ್ಟ್ ಬರೋದೇ ಅಮ್ಮ ಅಂತ. ಗಂಡಸರಾದ್ರು, ಹೆಂಗಸರಾದ್ರು, ಮಕ್ಕಳಾದ್ರು, ದೊಡ್ಡವರಾದ್ರು, ವಯಸ್ಸಾದವರಾದ್ರು, ಕುತ್ಕೊಂಡು ಎದ್ದೇಳ್ಬೇಕಂದ್ರು ಏನೋ ಸೊಂಟ ಅಥವಾ ಕಾಲು ಏನೋ ನೋವಿತ್ತು ಅಂದ್ರುನು ಎದ್ದೇಳುವಾಗ ಅಮ್ಮ ಅಂತೀವಿ ಅಲ್ವಾ? ಸುಸ್ತಾದಾಗ್ಲೂ ನಡೆದು ನಡೆದು ಅಮ್ಮ ಸಾಕಾಯ್ತು ಅಂತೀವಿ. ಅಮ್ಮ ಅನ್ನೋದು ಎಷ್ಟೆಷ್ಟ್ ಸಲ ಬರತ್ತೆ ನಮ್ಗೆ.
ಸಿಂಪಲ್ ಆಗಿ ಅಡ್ಗೆ ಮಾಡಿ ಆಗೋಯ್ತು ಅಂದ್ರು, ಅಮ್ಮ ಅಡ್ಗೆ ಆಯ್ತು ಅಂತೀವಿ. ನಮಗ್ ಗೊತ್ತಿಲ್ಲದೆ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ನೋಡಿ ಅಮ್ಮನ್ನ, ಅಲ್ವಾ? ಸೊ ಇವತ್ತು ಮಾತೃ ದಿನೋತ್ಸವ ಆಗಿದ್ರಿಂದ ನಾನು ತಾಯಿಯಾಗಿ ಎಷ್ಟೆಲ್ಲ ಅನುಭವಿಸಿದ್ದೀನಿ ಅದನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ತಾಯಿಯಾಗಿ ನನ್ನ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನನ್ನ ತಾಯಿಯ ಬಗ್ಗೆ ಹೇಳ್ತೀನಿ. ಯಾಕೆಂದ್ರೆ ಇವತ್ತು ನಾನು ನಿಮ್ಮ ಮುಂದೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದ್ರೇನೆ ಅದಕ್ಕೆ ಕಾರಣ ನನ್ನ ತಾಯಿ. ಆಕೆ ನನ್ನನ್ನ ಈ ಲೈನಲ್ಲಿ ಬಲವಂತ ಮಾಡಿ ತಳ್ಳದೆ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ಮೈಯೆಲ್ಲ ನೋವುಗಳಿಟ್ಕೊಂಡು, ರಿಲೇಶನ್ಶಿಪ್ ಪ್ರಾಬ್ಲಮ್ಸ್ ಇಟ್ಕೊಂಡು, ಹಣದ ಸಮಸ್ಯೆಗಳಿಟ್ಕೊಂಡು, HRCM 4 areas ನಿಲ್ಲಿತ್ತು ನನ್ಗೆ ಝೀರೋ. ಯಾವಾಗ ನಾನ್ ಜೀವನದಲ್ಲಿ ಡೌನ್ ಆಗ್ಬಿಟ್ಟೆ, ಅವಾಗ ಅಮ್ಮ ನನ್ ಕೈ ಹಿಡ್ದು, ಇಲ್ಲ ನೀನ್ ಈ ಲಾ ಆಫ್ ಅಟ್ರಾಕ್ಷನ್ ಅಂತ ಇದೆ, ಅದನ್ನ ನೀನು ತಿಳ್ಕೊ, ಯಾವ್ದಾದ್ರು ಕ್ಲಾಸ್ಗಳಿಗೆ ಹೋಗು, ಯೂಟ್ಯೂಬ್ ವಿಡಿಯೋಸ್ ನೋಡು, ನಿನ್ನ ಜೀವನ ಸರಿ ಹೋಗುತ್ತೆ, ನಿನ್ನ ಆರೋಗ್ಯ ಸರಿ ಹೋಗುತ್ತೆ. 2 ವರ್ಷ ಹೇಳಿದ್ದಾರೆ, ಕೇಳಿಸ್ಕೊಂಡಿಲ್ಲ. ಆಮೇಲೆ ನಾನ್ ಬಂದೆ ಈ ಫೀಲ್ಡ್ಗೆ. ಬಂದ ಮೇಲೆ ಹಿಂದೆ ಹೆಜ್ಜೆ ಹಾಕ್ಲೇ ಇಲ್ಲ, ಮುಂದೆ ಬೆಳೆದಿದ್ ಬೆಳೆದಿದ್ ಬೆಳೆದಿದ್ದೆ, ಇನ್ನಷ್ಟು ಅಚೀವ್ಮೆಂಟ್ಸ್ ಮಾಡ್ಬೇಕು ಅನ್ನೋ ಒಂದು ಹುಮ್ಮಸ್ಸು ನನ್ನಲ್ಲಿದೆ ಈಗ. ಸೊ ಇದು ನನ್ನ ತಾಯಿ ಬಗ್ಗೆ ತುಂಬಾ ಚಿಕ್ಕದಾಗಿ ಹೇಳಿ. ಈಗ ನನ್ನ ಬಗ್ಗೆ ಆಸ್ ಅ ಮದರ್, ನನಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನನ್ನ ಜೀವನದ ಬಗ್ಗೆ ಆಲ್ರೆಡಿ ನಾನು ಎಷ್ಟೊಂದು ಸಲ ವಿಡಿಯೋಸ್ ಹಾಕಿದ್ದೀನಿ, ಹೇಳಿದ್ದೀನಿ ಎಷ್ಟೊಂದು ವಿಡಿಯೋಸ್ ಅಲ್ಲಿ. ನಾನು ಜಸ್ಟ್ ನಾರ್ಮಲ್ ಒಂದು ಇನ್ನೋಸೆಂಟ್ ಹುಡುಗಿ ಆಗಿದ್ದೆ. BSc first year ಓದುವಾಗ ಎಂಗೇಜ್ಮೆಂಟ್ ಆಯ್ತು, ಸೆಕೆಂಡ್ ಇಯರ್ ಸ್ಟಾರ್ಟಿಂಗ್ ಅಲ್ಲೇ ಮದ್ವೆ ಆಯ್ತು. ಇನ್ನು ಚಿಕ್ಕ ವಯಸ್ಸು, ಏನು ಗೊತ್ತಿಲ್ಲ. ಮದ್ವೆ ಆಯ್ತು. ಮದ್ವೆ ಆದ್ಮೇಲೆ ಕಾಲೇಜ್ಗೆ ಹೋಗಿ ಡಿಗ್ರಿ ಫಿನಿಶ್ ಮಾಡಿದೆ. ನನ್ನ ಹಸ್ಬೆಂಡ್ ಆಗ MBBS ಆಗ್ತಾನೆ, ಫೈನಲ್ ಇಯರ್ ಇತ್ತು. ಇಬ್ರು ಕಾಲೇಜ್ಗೆ ಹೋಗಿ ಫಿನಿಶ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಮಕ್ಕಳು ಹುಟ್ಟಿದ್ರು, ಎಲ್ಲ ಚೆನ್ನಾಗೇ ಇತ್ತು ಜೀವನ. ಆದ್ರೆ ನನ್ನ ಚಿಕ್ಕ ಮಗನ್ಗೆ 3 ವರ್ಷ, ದೊಡ್ಡವನಿಗೆ 9 ವರ್ಷ ಇತ್ತು. ಆಗ ನಾವು ತಿರುಪತಿಗೆ ಹೋಗಿ ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಯ್ತು ನಮ್ಗೆ. ಆಕ್ಸಿಡೆಂಟ್ ಆದಾಗ ಅಲ್ಲಿವರೆಗೂ ನಾನೊಬ್ಬ ತಾಯಿ ಅನ್ನೋ ಫೀಲ್ ಇರ್ಲಿಲ್ಲ, ಇನ್ನು ನಾನೇ ಚಿಕ್ಕ ಹುಡ್ಗಿ ತರನೇ ಇದ್ದೆ. ನಮ್ ಮಕ್ಕಳ ಜೊತೆ ನಾನು ಚಿಕ್ಕ ಹುಡ್ಗಿ ತರ ಆ ಫೀಲಲ್ಲಿ ಇದ್ದೆ. ಯಾವಾಗ ಈ ಆಕ್ಸಿಡೆಂಟ್ ಆಯ್ತೋ, ಆಕ್ಸಿಡೆಂಟ್ ಅಲ್ಲಿ ಈ ಕತ್ತು ಮೂಳೆ ಮುರಿದೋಗಿದೆ ನನ್ಗೆ. ಆಮೇಲೆ ಇಲ್ಲಿಂದ ಫುಲ್ ಇಲ್ಲಿಂದ ಹಿಂದೆವರೆಗೂ ಎಲ್ಲ ಓಪನ್ ಆಗ್ಬಿಟ್ಟಿದೆ. ವೈಟ್ ಕಲರ್ ಡ್ರೆಸ್ ಹಾಕಿದ್ದೀನಿ, ಫುಲ್ ಬ್ಲಡ್. ಅಲ್ಲಿ ಏನ್ ಮಾಡಿದ್ದಾರೆ, ಎಲ್ಲರನ್ನ ಫುಟ್ಪಾತ್ ಮೇಲೆ ಮಲಗಿಸಿದ್ದಾರೆ. ಕಾರಲ್ಲಿರೋ ಎಲ್ಲರನ್ನ, ಎಲ್ರಿಗೂ ಪ್ರಜ್ಞೆ ಹೋಗ್ಬಿಟ್ಟಿತ್ತು. ನನ್ನನ್ನ ಮಾತ್ರ ಫುಲ್ ಬ್ಲಡ್ ನೋಡ್ಬಿಟ್ಟು ಇದು ಡೆಡ್ ಬಾಡಿ ಅಂತ ಎತ್ತಿ ಪಕ್ಕಕ್ಕೆ ಬಿಸಾಕಿದ್ದಾರೆ. ಆ ಟೈಮಲ್ಲಿ ಎಲ್ಲೋ ಕಾನ್ಶಿಯಸ್ ಇದೆ ನನಗೆ, ಏನೋ ಆಗಿದೆ ಅಂತ ಗೊತ್ತಾಗ್ತಾ ಇದೆ, ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ನನ್ನ ಹಸ್ಬೆಂಡ್ಗೆ ಫಸ್ಟ್ ಕಾನ್ಶಿಯಸ್ ಬಂತು. ನನ್ನ ದುಪ್ಪಟ್ಟ ತಗೊಂಡು ಅವ್ರಿಗೆ ಇಲ್ಲೆಲ್ಲ ಕಟ್ಟಾಗಿತ್ತು ಅಷ್ಟೇ, ಮೂಗೆಟ್ಟಾಗಿತ್ತು, ಎಲ್ಲ ಕಟ್ಕೊಂಡು ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿ ನನ್ಗೆ ಬೇಸಿಕ್ ಟ್ರೀಟ್ಮೆಂಟ್ ಕೊಟ್ರು. ಆಮೇಲೆ ಆಂಬ್ಯುಲೆನ್ಸ್ ಕರ್ಸಿ ಆಂಬ್ಯುಲೆನ್ಸ್ ಅಲ್ಲಿ ಇಲ್ಲಿ ಬ್ಯಾಂಗ್ಳೂರ್ಗೆ ಮಣಿಪಾಲ್ ಹಾಸ್ಪಿಟಲ್ಗೆ ಕರ್ಕೊಂಡ್ ಬರ್ತಿದ್ರು. ಆಂಬ್ಯುಲೆನ್ಸ್ ಅಲ್ಲಿ ಅಷ್ಟೊತ್ತಿಗಾಗ್ಲೇ ನನ್ನ ತಾಯಿ, ತಂದೆ, ತಂಗಿ ಎಲ್ಲರೂ ಬಂದ್ಬಿಟ್ಟಿದ್ರು ನನ್ನ ಹತ್ರ ಆಕ್ಸಿಡೆಂಟ್ ಆಗಿರೋ ಸ್ಪಾಟ್ಗೆ.
ನನ್ನ ಹಸ್ಬೆಂಡು ನನ್ನ ತಂಗಿಗೆ ಹೇಳಿದ್ರು ಆಂಬ್ಯುಲೆನ್ಸ್ ಅಲ್ಲಿ ಹೋಗುವಾಗ, ಅವಳಿಗೆ ತಲೆಗೆ ಏಟಾಗಿರೋ ಹಾಗಿದೆ, ಏನು ಗೊತ್ತಾಗ್ತಾ ಇಲ್ಲ, ಫುಲ್ಲು ರಕ್ತ, ಅವಳನ್ನ ಮಾತಾಡ್ಸ್ತಾನೆ ಇರು, ಅವಳು ಪ್ರಜ್ಞೆ ಕಳ್ಕೊಳ್ಳೋದ್ ಬೇಡ, ತಲೆಗೆ ಏಟಾಗಿದ್ರೆ ಆಮೇಲೆ ಕಾನ್ಶಿಯಸ್ ಆಗಿ ಇರ್ಲಿ, ಯಾವ್ದಕ್ಕೂ ಮಾತಾಡಿಸ್ತಾನೆ ಇರು ಅಂತ ಹೇಳಿದ್ದಾರೆ. ಅವಳು ಆಂಬ್ಯುಲೆನ್ಸ್ ಅಲ್ಲಿ ಬರೋ ಅಷ್ಟೊತ್ತು ವೇಣಿ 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 ಅಂತ ನನ್ನ ತಟ್ಟಿ ತಟ್ಟಿ ಮಾತಾಡಿಸ್ತಾ ಇದ್ದಾಳೆ. ನಾನು ಅಲ್ಲಿಂದ ಹಾಸ್ಪಿಟ್ಲ್ಗೆ ಬರೋವರೆಗೂ ಹೇಳಿದ್ದು ಒಂದೇ ಒಂದು ಮಾತು, ಮಕ್ಳು ಊಟ ಮಾಡಿಲ್ಲ ಹಾಲು ಕೊಡ್ಸು, ಮಕ್ಳು ಊಟ ಮಾಡಿಲ್ಲ ಹಾಲು ಕೊಡ್ಸು. ನೋಡಿ, ಒಂದು ತಾಯಿ, ನಾನು ಅಂತ ಹೇಳ್ತಾ ಇಲ್ಲ, ಯಾರೇ ಆಗಿರ್ಲಿ ನನ್ ಜಾಗದಲ್ಲಿ ಇದ್ದಿದ್ರೆ ಅದೇ ಮಾಡ್ತಿದ್ರು. ಆ ತಾಯಿ ತನಗೇನಾಗಿದೆ ಅನ್ನೋ ಅರಿವೇ ಇರಲ್ಲ. ಬದುಕಿದೀನ ಸತ್ತಿದೀನ ಹೇಗಿದ್ದೀನಿ ಏನೂ ಗೊತ್ತಿಲ್ಲ, ಆದ್ರೆ ಮಕ್ಳು ಊಟ ಮಾಡಿಲ್ಲ ಅದೊಂದು ಇಲ್ಲಿ ಕುತ್ಕೊಂಡ್ಬಿಟ್ಟಿದೆ. ನನ್ ತಂಗಿ ಕರೀತಾನೆ ಇದ್ದಾಳೆ ವೇಣಿ ವೇಣಿ ಅಂತ. ನಾನು ಊಟ ಅದು ಸ್ಪಷ್ಟವಾಗಿ ಬರ್ತಾ ಇಲ್ಲ ಮಾತು, ಮಕ್ಳು ಊಟ ಮಾಡಿಲ್ಲ ಆತರ ಏನೋ ಅವಳಿಗೆ ಅರ್ಥ ಆಯ್ತೋ ಇಲ್ವೋ ಕೂಡ ನಂಗೆ ಗೊತ್ತಿಲ್ಲ, ಅದ್ ಹೇಳ್ತಾ ಇದೀನಿ. ಈ ರೀತಿ ಮಕ್ಕಳಂದ್ರೆ ಒಂದು ತಾಯಿಗೆ ಅಷ್ಟು ನಾವು ನಮ್ಮ ಒಳಗೆ ನಾವು 9 ತಿಂಗಳು ನಾವು ಅವ್ರನ್ನ ಹೊತ್ಕೊಂಡಿರ್ತೀವಲ್ವಾ, ನಾವ್ ಯಾವಾಗ ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ ಗೊತ್ತಾಗುತ್ತೋ ಆ ಕ್ಷಣ ನಮ್ಗೆ ಏನೋ ಒಂದು ರೋಮಾಂಚನ, ನನ್ನಲ್ಲಿ ಒಂದು ಜೀವ ಇದ್ಯಾ ಅಂತ. ಅದಾದ್ಮೇಲೆ ಆ 9 ತಿಂಗಳ ಜರ್ನಿ ಅಂತೂ ಅದ್ಭುತ ಅಂದ್ರೆ ಅದ್ಭುತ. Each and every second enjoy ಮಾಡ್ಬೇಕು ಆ ಮದರ್ಹುಡ್ನ. ಯಾಕೆಂದ್ರೆ ಆ ಮಗುನ ನಾವು 9 ತಿಂಗಳೇ ಒಳಗಿಟ್ಕೊಳ್ಳೋದು, ಆಮೇಲೆ ಹೊರಗ್ ಪ್ರಪಂಚಕ್ಕೆ ಬಂದ್ಬಿಡುತ್ತೆ. ಈ ರೀತಿ ನಾನು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದಾಗ್ಲೂ ನನ್ನ ತಲೆಯಲ್ಲಿ ಇದ್ದಿದ್ದು ಮಕ್ಳು ಊಟ ಮಾಡಿಲ್ಲ, ಮಕ್ಳು ಮಕ್ಳು ಮಕ್ಳು. ಅಲ್ಲಿವರೆಗೂ ನನ್ಗೆ ಆ ಸೀರಿಯಸ್ನೆಸ್ ಇಲ್ಲ, ನನ್ನ ಮಕ್ಳು, ನಾನೊಬ್ಬ ತಾಯಿ ಅನ್ನೋದು ಏನೂ ಇಲ್ಲ. ನಾನು ಮಕ್ಳ ಜೊತೆ ಮಕ್ಕಳಾಗಿ ಆಟ ಆಡ್ಕೊಂಡು ಹಂಗೆ ಇದ್ದೆ. ಅದಾದ್ಮೇಲೆ ನನಗೆ ಆಕ್ಸಿಡೆಂಟ್ ಇಂದ ರಿಕವರ್ ಆಗೋಕೆ 2 ವರ್ಷ ಆಯ್ತು. ಬಟ್ ನಾನ್ ರಿಕವರ್ ಹಾಸ್ಪಿಟ್ಲಿಂದ ಮನೆಗೆ ಹೋದಾಗ ಇದೆಲ್ಲ ಶೇವ್ ಮಾಡ್ಬಿಟ್ಟಿದ್ದಾರೆ, ಕೂದ್ಲಿಲ್ಲ, ನನ್ಗೆ ಇಲ್ಲಿಂದ ಇಲ್ಲಿಗೆ ಬೆಲ್ಟ್ ಹಾಕ್ಬಿಟ್ಟಿದ್ದಾರೆ. ಹಾಗಿದ್ರು ನನ್ ಬಗ್ಗೆ ನನಗೆ ಅವಾಗ ಯೋಚನೆ ಇಲ್ಲ, ನನ್ನ ದೊಡ್ಡ ಮಗನ್ ಬಗ್ಗೆ ಯೋಚನೆ ಇತ್ತು. ಯಾಕೆಂದ್ರೆ ಅವನಿಗೆ ಆಕ್ಸಿಡೆಂಟ್ ಅಲ್ಲಿ ನಾಲಿಗೆ ಕಟ್ಟಾಗೋಗಿತ್ತು. ಸದ್ಯ ನಾಲಿಗೆ ಹಾಗೆ ಇತ್ತು ಒಂಚೂರು, ಸೊ ಸರ್ಜರಿ ಮಾಡಿದ್ರು. ಸೊ ನನಗೆ ಅದು ಏನಾಗಿದೆ, ಅವನ್ನ ಚಿಲ್ಡ್ರನ್ಸ್ ವಾರ್ಡ್ ಅಲ್ಲಿ ಹಾಕಿದ್ದಾರೆ. ಅವನ್ ಬೇರೆ ನನ್ನನ್ನ ಬ್ಲಡ್ ಅಲ್ಲಿ ಫುಲ್ ಬ್ಲಡ್ ಪೂಲ್ ಅಲ್ಲೇ ನೋಡ್ಬಿಟ್ಟಿದ್ದಾನೆ. ಅದೊಂದು ಶಾಕ್ ಮಗುಗೆ, 9 ವರ್ಷದ ಹುಡುಗ. ಆಮೇಲೆ ಹಾಸ್ಪಿಟಲ್ ಅಲ್ಲಿ ಮಣಿಪಾಲಲ್ಲಿ ಚಿಲ್ಡ್ರನ್ಸ್ ವಾರ್ಡ್ ಅಲ್ಲಿ ಹಾಕಿದ್ದಾರೆ. ಅವನ್ ಪಕ್ಕದ ಬೆಡ್ ಅಲ್ಲಿ ಫುಲ್ ಬರ್ನ್ ಆಗಿರೋ ಮಗುನ ಹಾಕ್ಬಿಟ್ಟಿದ್ದಾರೆ, ಅದನ್ನು ನೋಡ್ಬಿಟ್ಟಿದ್ದಾನೆ. ಇಷ್ಟೆಲ್ಲ ನೋಡಿ ಅವನ್ ಮೈಂಡ್ ಒಂಥರ ಬ್ಲ್ಯಾಂಕ್ ಆಗೋಯ್ತು. ನನಗ ಆ 2 ವರ್ಷ ರಿಕವರ್ ಆಗೋ ಟೈಮಲ್ಲಿ ಕೂಡ ನನ್ನ ಮಗಂದೇ ಯೋಚನೆ ಇತ್ತು. ಮಾತಾಡಕ್ಕಾಗಲ್ಲ ನನ್ಗೆ.
ಇಲ್ಲೆಲ್ಲ ಬೆಲ್ಟಿದೆ, ಏನು ಮಾತಾಡಕ್ ಆಗಲ್ಲ, ಸುಮ್ನೆ ಕಣ್ಣೀರು. ಮಗುನ ನೋಡ್ತೀನಿ, ಕಣ್ಣೀರು ಕಣ್ಣೀರು ಕಣ್ಣೀರು. ದೇವ್ರೇ ನನ್ ಮಗುನ ಚೆನ್ನಾಗ್ ಮಾಡು, ದೇವ್ರೇ ನನ್ ಮಗ ಮಾತಾಡೋ ಹಾಗ್ ಮಾಡು, ಅವ್ನ್ ಚೆನ್ನಾಗಿರ್ಬೇಕು, ಅವನ ಆ ಮೈಂಡ್ ಸೆಟ್ ಇಂದ ಹೊರಗ್ ಬರ್ಬೇಕು ಆಕ್ಸಿಡೆಂಟ್ ಇಂದ ಅಂತ. ಅವನ್ ಎಷ್ಟು ಸೈಲೆಂಟ್ ಆಗ್ಬಿಟ್ಟ ಅಂದ್ರೆ, ಅವ್ನ್ಗೇನ್ ನಡೀತಾ ಇತ್ತು ಒಳಗ್ ನನಗ್ ಗೊತ್ತಿಲ್ಲ. ಯಾಕಂದ್ರೆ ನಾನು ಆ 2 ವರ್ಷ ಅವನ್ ಜೊತೆ ಇಲ್ಲ, ನನ್ನ ತಂಗಿ ನೋಡ್ಕೊಂಡಿದ್ದು. 2 ವರ್ಷ ಆದ್ಮೇಲೆ ನಾನ್ ರಿಕವರ್ ಆದೆ. ನನ್ನಲ್ಲಿ will power ಮಕ್ಕಳನ್ನ ನೋಡ್ತಾ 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 ಎಷ್ಟು ಜಾಸ್ತಿ ಆಯ್ತು ಅಂದ್ರೆ, ನನ್ನ ಚಿಕ್ಕ ಮಗ 3 ವರ್ಷ ಇತ್ತಾಗ ಅವನಿಗೆ, ಅವನು ನನ್ನ ಅಮ್ಮನ್ ಕೇಳ್ದ, ಅಮ್ಮಮ್ಮ ಮಮ್ಮಿ ಎಲ್ಲಿ ಅಂತ ಕೇಳ್ದ. ಮಮ್ಮಿ ಇಲ್ಲಿ ಮಲಗಿದಾಳಲ್ಲ ಅಂದ್ರೆ, ಇದು ನನ್ ಮಮ್ಮಿ ಅಲ್ಲ, ಇದು ಗುಮ್ಮ ಇದು. ನಾನು ಆತರ ಇದ್ದೆ, ಇಲ್ಲೆಲ್ಲಾ ಸ್ಟಿಚಸ್ಸು, ಇಲ್ಲಿ ಬೆಲ್ಟು, ಈ ಕೈ ಹಿಂಗಿತ್ತು, ಈ ಕಾಲ್ ಹಿಂಗಿತ್ತು, ವೀಲ್ ಚೇರ್ ಅಲ್ಲಿ ಇದ್ದೆ. ಸೊ ಒಂದು ಹೆಣ್ಣು ಎಷ್ಟು ಅಸಹ್ಯವಾಗಿ ಕಾಣ್ಬೇಕು ಅಷ್ಟು ಅಸಹ್ಯವಾಗಿದ್ದೆ. ಅವನು ಅಳಕ್ ಶುರು ಮಾಡ್ದೆ, ಮಮ್ಮಿ ಬೇಕು ಬೇಕು, ಇದು ನನ್ ಮಮ್ಮಿ ಅಲ್ಲ ಅಂತ. ಅವಾಗ ನನ್ನಲ್ಲಿ ಬಂತು ಛಲ, ಏ ಇಲ್ಲ, ಏನಿದು ನನ್ನ ಮಗುನೇ ನನ್ನನ್ನ ಅಮ್ಮ ಅಲ್ಲ ಅನ್ಬಿಡ್ತು, ನಾನ್ ರಿಕವರ್ ಆಗ್ಲೇಬೇಕು, ಆದಷ್ಟು ಬೇಗ ರಿಕವರ್ ಆಗ್ಬೇಕು ನನ್ನ ಮಕ್ಳಿಗೋಸ್ಕರ. ನಾನ್ ಹೋಗ್ಬಿಟ್ರೆ ನನ್ ಮಕ್ಕಳನ್ನ ಯಾರ್ ನೋಡ್ಕೋತಾರೆ, ಅದೊಂದು ನನ್ನ ತಲೆಯಲ್ಲಿತ್ತು. ಮಕ್ಳಿಗೋಸ್ಕರ ಏನ್ ತಿನ್ಸಿದ್ರೆ ಅದ್ ತಿಂದೆ. ಅದ್ ತಿನ್ಸೋದಕ್ಕೂ ಅವ್ರು ಎಲ್ಲ ಆ ಸಾರನ್ನ, ಮೊಸರನ್ನ, ರಸ ಅನ್ನ ಏನೇ ಇದ್ರು ಎಲ್ಲ ಮಿಕ್ಸಿಗೆ ಹಾಕಿ ಸ್ಪೂನ್ ಅಲ್ಲಿ ಹಿಂಗೆ ಕೊಡೋದು. ತಿಂದೆ, ಎಲ್ಲ ಟ್ಯಾಬ್ಲೆಟ್ಸ್ ಹಾಗೆ ತಗೊಂಡೆ, ಎಲ್ಲ ರಿಕವರ್ ಆದೆ. ನಾನ್ will power ಇಂದಾನೇ ರಿಕವರ್ ಆಗಿದ್ದು, ಮೆಡಿಸಿನ್ಸ್ ಗಿಂತಾನು. ಸೊ ಆಗ ಆ 2 ವರ್ಷ ಮಕ್ಕಳನ್ನ ನೋಡ್ಕೊಂಡ್ ನೋಡ್ಕೊಂಡ್ ನೋಡ್ಕೊಂಡೇ ನಾನು ಸ್ಟ್ರಾಂಗ್ ಆದೆ. ಅದಾದ್ಮೇಲೆ ನನ್ ಮನೆಗ್ ವಾಪಸ್ ಬಂದೆ ಮಕ್ಕಳನ್ನ ಕರ್ಕೊಂಡು. ಇನ್ನು ಈ ಕೈ ಸ್ವಲ್ಪ ವೀಕ್ನೆಸ್ ಇತ್ತು, ಈಗ್ಲೂ ಇದೆ, left hand left leg weakness ಇತ್ತು. ಆದ್ರೆ ನನ್ನ ಮಕ್ಕಳನ್ನ ನೋಡಿದಾಗ ಯಾವ ವೀಕ್ನೆಸ್ ನನ್ಗೆ ಬರ್ತಾ ಇರ್ಲಿಲ್ಲ. ಇಲ್ಲ, ಇವ್ರಿಬ್ಬರನ್ನ ನಾನ್ ಚೆನ್ನಾಗ್ ಬೆಳೆಸ್ಬೇಕಂದ್ರೆ ನಾನ್ ಚೆನ್ನಾಗಿರ್ಬೇಕು, ನಾನ್ ಏನಾಗಿಲ್ಲ ನನ್ಗೆ, ಚೆನ್ನಾಗಿದೆ, ನಾನ್ ಚೆನ್ನಾಗಿದ್ದೀನಿ, ಏನಾಗಿದೆ ನನ್ಗೆ, ಬದುಕಿದೀನಿ ತಾನೆ, ಬದುಕಿದ್ದೀನಿ ಅಂದ್ಮೇಲೆ ನನ್ ಮಕ್ಕಳನ್ನ ತುಂಬಾ ಚೆನ್ನಾಗ್ ನೋಡ್ಕೋತೀನಿ. ಇದೊಂದು ಯಾವಾಗ್ಲೂ ನನ್ ತಲೆಯಲ್ಲಿ ಇರ್ತಿತ್ತು. ಒಂದಿನ ಸ್ಕೂಲಿಂದ ಬರ್ತಾ ನನ್ ಚಿಕ್ಕ ಮಗು ಅಳ್ತಾ ಬಂತು ವ್ಯಾನಿಂದ. ಯಾಕಪ್ಪ ಅಂದ್ರೆ ವ್ಯಾನ್ ಅಂಕಲ್ ಬೈದ್ಬಿಟ್ರು ಅಂತ. ಅಷ್ಟೇ, ಇಮ್ಮಿಡಿಯೇಟ್ ಆಗಿ ಹೋದೆ, ಒಂದ್ ಆಕ್ಟಿವಾ ತಗೊಂಡೆ. ಅಲ್ಲಿಂದ ನನ್ ಮಕ್ಕಳನ್ನ ನಾನೇ ಸ್ಕೂಲಿಗೆ ಡ್ರಾಪ್ ಅಂಡ್ ಪಿಕಪ್. ಯಾರು ಏನ್ ನನ್ ಮಕ್ಕಳನ್ನ ಬೈಯೋದು, ನಾನೇ ಕರ್ಕೊಂಡೋಗ್ ಕರ್ಕೊಂಡ್ ಬರ್ತೀನಿ ಅಂತ. ಅವ್ರಿಬ್ಬರದು 10th ಆಗೋವರೆಗೂ ಸ್ಕೂಲಿಗೆ ಕರ್ಕೊಂಡ್ ಹೋಗೋದು, ಕರ್ಕೊಂಡ್ ಬರೋದು. ಒಬ್ಬನ್ನ ಕ್ರಿಕೆಟ್ ಕರ್ಕೊಂಡ್ ಹೋಗು, ಒಬ್ಬನ್ನ ಫುಟ್ಬಾಲ್ ಕರ್ಕೊಂಡ್ ಹೋಗು, ಮತ್ತೆ ಅಲ್ಲಿಂದ ಕರ್ಕೊಂಡ್ ಬಾ, ಮತ್ತೆ ಕರಾಟೆ ಕರ್ಕೊಂಡ್ ಹೋಗು, ಕೀಬೋರ್ಡ್ ಕರ್ಕೊಂಡ್ ಹೋಗು, ಮತ್ತೆ ಬಾ, ಓದ್ಸು, ಊಟ ಮಾಡ್ಸು, ಮಲಗ್ಸು. ಲಿಟ್ರಲಿ ಅವ್ರಿಗೋಸ್ಕರ ಇದ್ದೆ ನಾನು, ಜೀವನ ಮಾಡಿದೆ. ಪಾಪ ನನ್ನ ಹಸ್ಬೆಂಡ್ ಇನ್ನು ಅವ್ರು ಹೆಲ್ಪ್ ಮಾಡಕ್ ಆಗಲ್ಲ, ಯಾಕಂದ್ರೆ ಅವರು ಡಾಕ್ಟರ್, ಅವ್ರ ಆಯ್ತು, ಅವ್ರ ಹಾಸ್ಪಿಟ್ಲ್ ಆಯ್ತು, ಅವ್ರ ಪೇಷಂಟ್ಸ್ ಆಯ್ತು. ಸೊ ನಾನು ಒಬ್ಳೆ ನೋಡ್ಕೋಬೇಕಾಯ್ತು ಎಲ್ಲ, ಮನೇನು ಅವರನ್ನು ಎಲ್ಲ ನೋಡ್ಕೊಂಡೆ, ಎಂಜಾಯ್ ಮಾಡಿದೆ. ಈಚ್ ಅಂಡ್ ಎವ್ರಿ ಸೆಕೆಂಡ್ ನನ್ನ ಜೀವನನ ಎಂಜಾಯ್ ಮಾಡಿದೆ. ಆದ್ರೆ ಮಕ್ಕಳು ದೊಡ್ಡವರಾದ್ಮೇಲೆ ನನಗೆ ಇನ್ನೂ ಸ್ವಲ್ಪ ವೀಕ್ನೆಸ್ಗಳು ಇದೆಲ್ಲ ಜಾಸ್ತಿ ಆಗ್ತಾ ಬಂತು. ಬಿದ್ದೆ, ಮತ್ತೆ ಬ್ಯಾಕ್ ಬೋನ್ ಫ್ರಾಕ್ಚರ್ ಆಯ್ತು, ಇದೆಲ್ಲ ಆಯ್ತು.
ಆಗ ನನ್ ಮಕ್ಕಳು ನನ್ ಕೈ ಹಿಡಿದ್ರು, ನಾವಿದ್ದೀವಿ ನಿನ್ಗೆ ಅಂತ. ನಾನ್ ಅವಾಗ ಏನ್ ಮಾಡ್ದೆ, ನನ್ನ ಮಕ್ಕಳನ್ನ ಇಂಡಿಪೆಂಡೆಂಟ್ ಆಗಿ ಬೆಳ್ಸೋಕೆ ಶುರು ಮಾಡ್ದೆ. ಯೋಚನೆ ಮಾಡ್ದೆ, ಯಾವಾಗ್ಲೂ ಮಕ್ಳು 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 ಅಂತ ನಾನು ಅವ್ರನ್ನ ಹೀಗೆ ಕಾಪಾಡ್ಕೊಂಡಿದ್ರೆ ಸಡನ್ ಆಗಿ ನನ್ಗೇನಾದ್ರೂ ಆಗ್ಬಿಟ್ರೆ ನನ್ನ ಮಕ್ಳು ಹೇಗೆ ಜೀವನ ಮಾಡ್ತಾರೆ? ಸೊ ಇಂಡಿಪೆಂಡೆಂಟ್ ಆಗಿ ಬೆಳೆಸ್ಬೇಕು ಅಷ್ಟೇ. ನಾನು ಅವ್ರಿಗೆ ಹೇಳ್ಬಿಟ್ಟೆ, ನೋಡ್ರೋ ನನಗೆ ಮುಂಚೆ ತರ ಹುಷಾರಿರಲ್ಲ, ನಾನು ಎಲ್ಲ ಕೆಲ್ಸ ಮಾಡ್ಕೊಡಕ್ ಆಗಲ್ಲ ನಿಮ್ಗೆ. ನಿಮ್ಗೆ ತಿಂಡಿ ಏನ್ ಬೇಕೋ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ. ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಅವ್ರ ಶೂ ಸಾಕ್ಸ್ ಅವರೇ ಒಗಿಬೇಕು, ಅವ್ರ ಬಟ್ಟೆ ಮಿಷಿನ್ ಅಲ್ಲಿ ಹಾಕೋದು ಅವರೇ ಕಲಿಬೇಕು, ಮಿಷಿನ್ ಏನಾದ್ರೂ ಹಾಳಾಗಿದ್ರು ಕೈಯಲ್ಲಿ ಒಗೆಯೋದು ಕಲಿಬೇಕು, ಒಂದು ಗುಂಡಿ ಹೊಲಿಯೋದನ್ನು ಅವ್ರು ಕಲ್ತ್ಕೊಂಡಿರ್ಬೇಕು. ಇಂಥ ಕೆಲ್ಸ ಅಲ್ಲ, ಮನೇಲಿ ಕಸ ಗುಡ್ಸೋದು, ಮನೆ ಒರ್ಸೋದು, ಪಾತ್ರೆ ತೊಳೆಯೋದು ಕೂಡ ಕಲ್ತಿರ್ಬೇಕು. ಈ ರೀತಿ ಟ್ರೈನ್ ಮಾಡಕ್ ಶುರು ಮಾಡಿದೆ. ಸ್ವಲ್ಪ ಹೆಲ್ಪ್ ಮಾಡು ಹೆಲ್ಪ್ ಮಾಡು ಅಂತ ಅವ್ರು ನನ್ ಏನ್ ಹೇಳಿದ್ರು ಮಾಡ್ತಾರೆ. ತುಂಬಾ ಒಳ್ಳೆ ಮಕ್ಳು. ಈ ರೀತಿ ಅವ್ರನ್ನ ಫುಲ್ ಆಗಿ ಟ್ರೈನ್ ಮಾಡಿದೆ. ಇವತ್ತು ನನ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಆಸ್ ಎ ಮದರ್, ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿದೀನಿ. ಇವತ್ತು ಅವರಿಬ್ರು ಕೂಡ ಲೈಫ್ ಕೋಚಸ್ ಆಗಿದ್ದಾರೆ. ದೊಡ್ಡವನು ಈಗ ಗೇಮಿಂಗ್ ಕಂಪನಿಲಿ ವರ್ಕ್ ಮಾಡ್ತಾ ಇದ್ದಾನೆ. ವರ್ಕ್ ಮಾಡ್ತಾ ಮಾಡ್ತಾ ಜೊತೆಗೆ ಈ ಲೈಫ್ ಕೋಚಿಂಗು ಮಾಡ್ತಿರ್ತಾನೆ. ಚಿಕ್ಕವನು ಫೊರೆನ್ಸಿಕ್ ಸೈನ್ಸ್ ಸೈಬರ್ ಇದರಲ್ಲಿ ಕೆಲಸ ಮಾಡ್ತಿದ್ದಾನೆ. ಅದ್ರ ಜೊತೆ ಅವ್ನು ಕ್ರಿಕೆಟರ್ ಕೂಡ, ಅದ್ರ ಜೊತೆ ಲೈಫ್ ಕೋಚಿಂಗ್ ಕೂಡ ಮಾಡ್ತಿದ್ದಾನೆ. ನನ್ನ ಇಂಗ್ಲಿಷ್ ಚಾನೆಲ್ ಮೇಂಟೈನ್ ಮಾಡೋದು ಅವರಿಬ್ರೆ. ಸೊ ಇಷ್ಟು ಸಾಧನೆ ಮಾಡಿದ್ದೀನಿ ನನ್ನ ಜೀವನದಲ್ಲಿ ಸ್ನೇಹಿತರೆ. ಇದನ್ನ ಹೆಮ್ಮೆಯಿಂದ ನಿಮ್ಮೆಲ್ಲರ ಹತ್ರ ಹಂಚ್ಕೋಬೇಕಿತ್ತು, ಹಂಚ್ಕೊಂಡೆ. ಸೊ ಈ ರೀತಿ ನೋಡ್ತಾ ಹೋದ್ರೆ ಪ್ರತಿ ಒಬ್ಬ ತಾಯಿ ಕೂಡ ಮಹಾನ್ ತಾಯಿ. ನನ್ನ ಸ್ಟೋರಿನ ಹೇಳಿದ್ದೀನಿ, ಈಗ ನೀವು ಹೇಗೆ ಮಹಾನ್ ತಾಯಿ ಅಂತ ಕಮೆಂಟ್ಸ್ ಅಲ್ಲಿ ಹೇಳಿ ನೋಡೋಣ. ಗಂಡಸರು ನೀವು ಕೂಡ ಹೇಳಿ, ನಿಮ್ಮ ತಾಯಿ ಹೇಗೆ ಮಹಾನ್ ತಾಯಿ, ನಿಮ್ಮ ಹೆಂಡತಿ ಹೇಗೆ ಮಹಾನ್ ತಾಯಿ, ನಿಮ್ಮ ಒಡ ಹುಟ್ಟಿದವರು ಅಕ್ಕ ತಂಗಿರು ಹೇಗೆ ಮಹಾನ್ ತಾಯಿ ಅಂತ. ಪ್ರತಿಯೊಬ್ಬ ತಾಯಿ ಕೂಡ ಮಹಾನ್ ತಾಯಿನೇ. ಸೊ ಶೇರ್ ಮಾಡಿ ಕಮೆಂಟ್ಸ್ ಅಲ್ಲಿ ನೋಡೋಣ. ಸೊ ನನ್ನ ಕತೆ ಹೇಳಿದ್ದೀನಿ, ಖುಷಿಯಾಗಿ ಹಂಚ್ಕೊಂಡೆ ನಿಮ್ಮ ಹತ್ರ. ಹೇಳ್ಬೇಕು ಅಂತ ಅನ್ನಿಸ್ತು ಇವತ್ತು ಮದರ್ಸ್ ಡೇ ಅಲ್ವಾ ಅಂತ. ಸೊ thank you ಸ್ನೇಹಿತರೆ, ಇಷ್ಟೊತ್ತು ನನ್ನ ಮಾತುಗಳನ್ನ ತಾಳ್ಮೆಯಿಂದ ಕುತ್ಕೊಂಡು ಕೇಳಿಸ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much. Bye.